ದಕ್ಷಿಣಾಮೂರ್ತಯೇ ನಮಃ. ಗುರುದೇವೋ ಮಹಾದೇವೋ ಗುರುದೇವೋ ಸದಾ.
ಓಂ ಗಣನಾಥ ಸರಸ್ವತಿ
ರವಿಶುಕ್ರಂ ಬೃಹಸ್ಪತಿ ಯೇಷಾಂ ಪ್ರತಿಷ್ಠೋ ಭಗವಾನ್ ಮಂಗಳಾಯತನಂ ಶಿವಃ.
ಓಂ ಶಿವ ಶಿವ.
ವರ್ತಮಾನಸ್ಯ ದ್ವಿತೀಯ ಪರಾರ್ಧೆ ವೈವಸ್ವತಮನ್ವಂತರೆ ಪ್ರಥಮ ಪಾದೆ ಭರತವರ್ಷೆ ಪಶ್ಚಿಮ ಪ್ರದೇಶೆ
ಆದ್ಯ ಬ್ರಹ್ಮಣೋ ಕಲಿಯುಗೆ ಜಂಬೂದ್ವೀಪೆ ಶ್ರೀಶೈಲಸ್ಯ ಕರ್ನಾಟಕ ರಾಜ್ಯೆ ಚಾಂದ್ರಮಾನೇನ
ವ್ಯಾವಹಾರಿಕ ಶಾಲಿವಾನಸ್ಕೆ 1946ನೆಯ ಕ್ರೋಧಿನಾಮ ಸಂವತ್ಸರೇ
ಪೂರ್ವೋಚ್ಚರಿತ
ಶ್ರೀಮದ್ವೀರಶೈವಮತವಾತ್ಸಲ್ಯ
ಸದ್ಭಕ್ತ ಸುಶೀಲರಾದಂತಹ ಅಸ್ಯ ಪದ ಅಧಿಕಾರಿಗಳ ವೃಂದಸ್ಯ ಅಸ್ಯ ಶ್ರೀ ಕ್ಷೇತ್ರಾಧಿಪತಿ ಸಿದ್ದರಾಮೇಶ್ವರ ಸಕಲ ಭಕ್ತಾದಿವೃಂದಸ್ಯ ಸಹ ಕುಟುಂಬಾನಾಂ ಇದೆ. ಹಾಗಾಗಿ ಉತ್ತರಾಯಣದ ಇವತ್ತಿನ ದಿವಸ ಧನುರಾಶಿಯಿಂದ ಮಕರ ರಾಶಿಯಾಗಿ ಎಲ್ಲ ಭಕ್ತರು ತಮ್ಮ ಕುಟುಂಬದ ಹಿಂದಿನ ಆಶೀರ್ವಾದ ಇರಲಿ. ಎಲ್ಲ ಎಳ್ಳು ಬೆಲ್ಲ ಯಾವ ರೀತಿಯಾಗಿರ್ತದೆ ಅಂತ ಬಾಂಧವ್ಯ ಕೂಡ ನಿಮ್ಮ ಒಂದು ಸಕಲ ರೀತಿಯಾಗಿ ಜರುಗಲಿ ಅಂತೇಳಿ ಇವತ್ತಿನ ದಿವಸ ಈ ಮಾಡ್ತಕ್ಕಂತ ಈ
ಅಜ್ಞಾತ ಸಕಲ ಕಂಟಕ ದೋಷ ಧರ್ಮ ಅರ್ಥ ಕಾಮ್ಯ ಮೋಕ್ಷ ಚತುರ್ವಿಧ ಫಲ ಪ್ರಾಣ ಭಾವಲಿಂಗ ತನುತ್ರಯ ಅಗ್ನಿಭಯ ಜಲಭಯ ವಾಹನಭಯ ಅಧಿಕ
ಅಜ್ಞಾತ ಸಕಲ ಕಂಟಕ ದೋಷ ಧರ್ಮ ಅರ್ಥ ಕಾಮ್ಯ ಮೋಕ್ಷ ಚತುರ್ವಿಧ ಫಲ ಪ್ರಾಣ ಭಾವಲಿಂಗ ತನುತ್ರಯ ಅಗ್ನಿಭಯ ಜಲಭಯ ವಾಹನಭಯ ಸದಾಸ್ತಾತ್ ದುರ್ಗಾನಿ ವಿಶ್ವಾ ಸಾಮಧ್ಯೇವೋದಿದುರಿತಾಸನಾಶ್ಚ ಹೋತಾರವ್ಯಸ್ಯ ಸಸ್ಯೇ ಸ್ವಾಂಚಾಗ್ನೇ ತನುವಂ ವಿಪ್ರಯಸ್ಮಾಸ್ಮಭ್ಯಂ ಚ ಸೌಭಗಮಾಯ ಸಂವಸಾನೋ ವೈಷ್ಣವಿಂ ಲೋಕಯಮಾದಯಂತ ಕಾತ್ಯಾಯನಾಯ ವಿದ್ಮಹೇ ಕನ್ಯಾ.
ಕಾರ್ಯಕರ್ತರು ನಂದಿಕೋಲನ ತರಬೇಕು.
ಈಗಾಗಲೇ ಸಮಯ ಬಹಳ ಆಗಿರುವುದರಿಂದ ನಂದಿಕೋಲನ್ನು ತರ್ತಕ್ಕಂಥ ಕಾರ್ಯಕರ್ತರು ಆದಷ್ಟು ಬೇಗನೆ ಸಿದ್ದೇಶ್ವರ ದೇವಸ್ಥಾನದ ಮುಂಭಾಗದಲ್ಲಿ ಆದಷ್ಟು ಬೇಗನೆ ಬರಬೇಕಾಗಿ ವಿನಂತಿ.
ಜಯ ಜಯ ಗುರು ಮಂಗಲಂ ವೀರ ಸಮಯ ಸರ ವೀರ ಸಮಯ ಸರ ಗೌರವ ತೋರಿದ ಶ್ರೀ ಸದಾ ಶಿವ ಸ್ವಾಮಿ ಸುಂದರ ಜಯ ಜಯ ಗುರು ಮಂಗಲಂ. ಯೋಗಿ ಕುಮಾರನೇ ಮಾರ ಸಂಹರನೇ ಜಯ ಜಯ ಗುರು ಮಂಗಲಂ. ಯೋಗಮಹಿತ ಮಾರ್ಗ ಯೋಗಮಹಿತ ಮಾರ್ಗ ನಾಗಮ ಬೋಧಿಸಿ ಜಯ ಜಯ ಗುರು ಮಂಗಲಂ. ಯೋಗಿ ಕುಮಾರನೇ ಮಾರ ಸಂಹರನೇ ಜಯ ಜಯ ಗುರು ಮಂಗಲಂ. ಜಂಗಮ ಗುರು ಲಿಂಗ ಸಂಗಲಿಂಗ ಸಂಗಮರಂಗದೆ ಲಿಂಗಿತ ಜಂಗಮ ಲಿಂಗ ಮಂಗಲನೇ ಜಯ ಜಯ ಗುರು. ಯೋಗಿ ಕುಮಾರನೇ ಮಾರ ಸಂಹರನೇ ಜಯ ಜಯ ಗುರು ಮಂಗಲಂ.
ದೇವಾದೇವಾಯ ಪ್ರಸಯ್ಯ ಸಾಯಿನೇ
ನಮೋ
ದೇವೋದಾವ ವಿಸಂಸೃತಾ ये भूता ವಿಘ್ನಕರ್ತಾರ ತೇ ನಶ್ಯಂತು ಶಿವಾಜ್ಞಯಾ.
ಕಶ್ಚಿತ್ ವೃಕ್ಷ ಇವ ಸ್ತಬ್ಧೋ ದಿವಿತಿ ಕಸ್ಯೇನೇದಂ
ಸ್ವಸ್ತಿ ಪೂರ್ಣಂ ಪುರುಷೇಣ ಸರ್ವಂ
ನ ಕರ್ಮಣಾ ಪ್ರಜಯಾ ಧನೇನ
ತ್ವಾ
ते ಬ್ರಹ್ಮಲೋಕೆ ಪರಾಂತಕಾಲೇ
ಪರಾಮೃತಾತ್ ಪರಿಮುಚ್ಯಂತೆ.
ಪದೇ ಪೃಥಿವ್ಯಾ ಅಗ್ನಿದೇವತಾಭ್ಯೋ ನಮಃ.
ಅಗ್ನಿಗುಣ ಪ್ರಯೋಗಃ ಆಚಾರ್ಯಃ ಸರ್ವೇ
ಸ್ವಾಸೀನಾಚಮ್ಯ ಪ್ರಾಣಾಯಾಮ್ಯ ದೇಶಕಾಲೋ ಸಂಕೀರ್ತ್ಯ ತದಂಗಾಸ್ತಂಡಿಲೋ ಲೇಖರಾಗ್ನಿ ಓಮೈನೋಲಿಪ್ತಾಯಾಂ ಶುದ್ಧಾಂ ಪ್ರದೇಶೇ ಸಮಚತುರಸ್ರಂ ಕುಂಡಂ ದದಾಮಿ ತण्डिलं वा रचयित्वा तस्योपरि तण्डुलमिष्टेन वा पात्रं वा कृत्वा दर्भो गृहीत्वा
ಸಮಚತುರಸ್ರಂ ताभ्यां सन्राज्यस्तिस्रो रेखा लिखित्वा वाचेन पाणिना सिद्धिर्मोक्षा
संपुटीकृत्य
सण्डिलस्याग्नियां
विधाय सम्पूज्य भूर्भुवस्वरो देवस्य धीमहि
धियो परिषिञ्चामि।
अमृतवस्तु अमृतोपस्थ। हरः ॐ चत्वारि शृङ्गा त्रयो अस्य पादा द्वे शिरसि हस्तासो अस्य श्रवस्तवम् ज्येष्ठराजं ब्रह्मणा ब्रह्मणस्पदानः
शृण्वन्तो देवस्तेधसादनम्।
ॐ अग्निदेवताभ्यो नमः। ॐ गं गणपतये स्वाहा।
गणपतये इदं नमः।
ॐ गणानां त्वा गणपतिं हवामहे।
कविं
कविं महाकाय सूर्यकोटि समप्रभा निर्विघ्नं कुरु मे देव सर्वकार्येषु सर्वदा
स्वाहा।
ॐ विघ्नराजाय इदं नमः।
सर्वजनं मे वशमानाय स्वाहा।
ॐ विघ्नराजाय इदं नमः।
ॐ श्रीं ह्रीं क्लीं ग्लौं गं गणपतये तन्नानन्द प्रचोदयात् स्वाहा।
विघ्नराजाय इदं नमः।
ॐ नमो गणपतये महावीराय दशभुजाय मदनकालं विनाशनं मृत्युं हरहर यमयम।
ॐ विघ्नराजाय इदं नमः।
ॐ ब्रह्मादिसुरसुरवन्दिताय सर्वभूषण शशाङ्काय शेखराय सर्वमालाङ्कृतदेहाय धर्मध्वजाय त्राहि त्राहि देहि देहि अवतर अवतर गं गणपतये स्वाहा।
ॐ विघ्नराजाय इदं नमः।
वक्रतुण्ड गणपते वरवरद पुरुष सर्वपुरुष वशङ्कर सर्वस्य वशङ्कर वशीकुरो वशीकुरो सर्वदोषान् बन्धय बन्धय सर्वव्याधि निकृतय अनुकृतानि स्फोटय स्फोटय सर्वशत्रु उच्चाटय उच्चाटय सर्वसिद्धि कुरु कुरु स्वाहा।
ॐ विघ्नराजाय इदं नमः।
महागणाधिपतये विद्महे वक्रतुण्डाय धीमहि तन्नो
प्रचोदयात् स्वाहा।
ॐ विघ्नराजाय इदं नमः।
ॐ नमो गणपतये महागणाधिपतये प्रमदपतये नमस्ते। स्तुलम्ब।